ನಮಸ್ತೆ ಗೆಳೆಯರೇ, welcome to Believer Trader. So ಇವತ್ತಿಂದ ಪ್ರೀ ಮಾರ್ಕೆಟ್ ಸೆಷನ್ ಒಳಗಡೆ ಡಿಸ್ಕಷನ್ ಮಾಡೋಣ ಏನೇನು ಆಗ್ತಾ ಇದೆ ಮಾರ್ಕೆಟ್ನಲ್ಲಿ. ಟೋಟಲಿ ಫಸ್ಟ್ ಆಫ್ ಆಲ್ ನೀವು ಕೆಲವೊಂದು ವೆಬ್ಸೈಟ್ಗಳನ್ನ ಶೋಕಾಸ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಮನಿ ಕಂಟ್ರೋಲ್ ಅಂತ ಕ್ಲಿಕ್ ಮಾಡಿದ್ರೆ ಗ್ಲೋಬಲ್ ಇಂಡೈಸಸ್ ಟೋಟಲ್ ಆಗಿ ಲಿಸ್ಟ್ ಬರುತ್ತೆ. You can watch it there, what happen yesterday and detail ಆಗಿ ನೋಡ್ಕೊಳ್ಳಿ sir. See, Dow Jones was close around 0.2 minus, okay, and S&P was 0.28, and right now 0.14% ಅಲ್ಲಿ ನಾಸ್ಡಾಕ್ ಕ್ಲೋಸ್ ಆಗಿದೆ. And European markets okay flat ಆಗಿ ಪಾಸಿಟಿವ್ನಲ್ಲಿ ಕ್ಲೋಸ್ ಆಗಿದೆ, ನಂಬರ್ ಒನ್. ಓಕೆ, ಅದ್ರ ಜೊತೆಗೆ ನೀವು ಏನು ನೋಡ್ಬೋದಪ್ಪ ಅಂದ್ರೆ ಏಷ್ಯನ್ ಮಾರ್ಕೆಟ್ಸ್ ನೋಡ್ಕೋಬೋದು. So right now Gift Nifty is opening with 23 points, flat open. Okay, Nikkei Asian market is Japan market is closed about 1.45 percentage positive close ಆಗಿದೆ. Okay, you can see that Kospi was around flat ಆಗಿದೆ. So Asian market is positive, okay, and European market positive flat, and US market is positive and flat. So what ನಲ್ಲಪ್ಪ at least flat to positive ಅಂತ ಇದೆ. Okay, result flat to positive, number one. Okay, very nice to understand. Okay, ಅದ್ರ ಜೊತೆಗೆ ಏನು ಮಾಡ್ತೀರಿ, ಸಿಂಪಲ್ ಇಂಡಿಯನ್ ADRಗಳನ್ನ ಚೆಕ್ ಮಾಡ್ಕೋತೀರಿ. Simple. Okay, where you come here, Indian ADRs ಅಂತ ಕ್ಲಿಕ್ ಮಾಡಿದ್ರೆ we can come here. What do simple. Okay, ICICI Bank ನೋಡ್ಕೊಳ್ಳಿ ಸರ್, ಅಮೆರಿಕನ್ ಮಾರ್ಕೆಟ್ ಒಳಗಡೆ ಕ್ಲೋಸ್ ಆಗಿದ್ದು -0.06 percentage. Okay, and Infosys close around 0.70 minus. Okay, and HDFC Bank close around 0.46 plus. Okay, Wipro close about 0.62 minus. So ಈ ಸಿಂಪಲ್ ಆಗಿ ನಮ್ಮ ಮಾರ್ಕೆಟ್ನಲ್ಲಿ ಏನಾಗ್ತದೆ ಮತ್ತು ಹೆಂಗೆ ಕಂಡು ಹಿಡ್ಕೊಳ್ತೀರಿ? Simple, you come here, do the arbitrage between this one. So ICICI Bank ಇಲ್ಲಿ ಪಾಸಿಟಿವ್ ಆಗಿದೆ, ನೆಗೆಟಿವ್ ಆಗಿದೆ, ನಮ್ಮ ಮಾರ್ಕೆಟ್ನಲ್ಲಿ ಏನಾಗಿದೆ? So look at here, HDFC Bank was close around 1% in our market, but ಅಲ್ಲಿ 0 ಪಾಯಿಂಟ್ ಪ್ಲಸ್ ಅಂದರೆ ಕಡಿಮೆ ನೆಗೆಟಿವ್ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ರೈಟ್ ನಾವು see this one, only 0.46, so ಕಡಿಮೆ ಕ್ಲೋಸ್ ಆಗಿದೆ. So if you see ICICI Bank closed about -0.06 percentage. Okay, ನಮ್ಮ ಮಾರ್ಕೆಟಲ್ಲಿ ಏನು ಕ್ಲೋಸ್ ಆಗಿದೆ sir? ICICI Bank, check it out, -1.24. ಅಂದರೆ ನಮ್ಮ ಮಾರ್ಕೆಟ್ ಏನು ನೆಗೆಟಿವಿಟಿ ಅದಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ನೆಗೆಟಿವ್ ಅಂದರೆ it's a positive move. So plus minus, so flat, fine. So Infosys ಮತ್ತು ವಿಪ್ರೋ ಯಾವ ರೀತಿ ಕ್ಲೋಸ್ ಆಗಿದೆ? Let us look at here. So Infosys ನಮ್ಮ ಮಾರ್ಕೆಟ್ನಲ್ಲಿ ಏನು ಕ್ಲೋಸ್ ಆಗಿದೆ? So around 0.5% negative close ಆಗಿದೆ. Here it is close around ಜಾಸ್ತಿನೇ ನೆಗೆಟಿವ್ ಕ್ಲೋಸ್ ಆಗಿದೆ. ಸೊ ಮಾರ್ಕೆಟ್ನಲ್ಲಿ ಇನ್ಫೋಸಿಸ್ ಕೆಲವೊಂದು ಪ್ರೆಷರ್ ಚಾನ್ಸಸ್ ಆಗೋದಿದೆ, ಮಾರ್ಕೆಟ್ ಕೆಳಗಡೆ ಹೋಗೋ ಚಾನ್ಸಸ್ ಇದೆ. So now you understand how you are comparing with the ADR. Fine, super. So ಏನಾದರೂ ಇಂಪಾರ್ಟೆಂಟ್ ನ್ಯೂಸ್ ಬರುತ್ತೆ ಅಂದರೆ ಏನು ಕ್ಲಿಕ್ ಮಾಡೋದು ಸರ್? ಸಿಂಪಲ್ ಇನ್ವೆಸ್ಟಿಂಗ್ ಏನು ಮಾಡ್ತೀರಿ, ಯಾವಾಗಲೂ ಎಕನಾಮಿಕ್ ಕ್ಯಾಲೆಂಡರ್ ನಿಮ್ಮ ಸೈಡಿಗೆ ಇಟ್ಕೊಳ್ಳಿ. ಸೊ ಎಕನಾಮಿಕ್ ಕ್ಯಾಲೆಂಡರ್ ನೋಡಿದ್ರೆ ಗೊತ್ತಾಗಬೇಕು ಇವತ್ತು ಏನಾದರೂ ಇಂಪಾರ್ಟೆಂಟ್ ನ್ಯೂಸ್ ಇದೆಯಾ. So let us see this one. Today we don't have that kind of any kind of news. Yeah, okay. And ಆಸ್ಟ್ರೇಲಿಯನ್ದು ನಮಗೇನು ಇಂಟ್ರೆಸ್ಟ್ ಡಿಸಿಷನ್ ಉಪಯೋಗ ಇಲ್ಲ.
ನಾಳೆ ಏನಾದ್ರು ಬರುತ್ತೆ? Yes, we are getting new home sales data ಬರ್ತದೆ. 3 ಸ್ಟಾರ್ ಇದೆ, ವೆರಿ ಇಂಪಾರ್ಟೆಂಟ್ ಇದೆ. ಸೊ ಅದರ ಬೇಸಿಸ್ ಮೇಲೆ ಮಾರ್ಕೆಟ್ ಅಪ್ಸ್ ಆ್ಯಂಡ್ ಡೌನ್ಸ್ ಆಗೋ ಚಾನ್ಸಸ್ ಕೂಡ ಇದೆ. ಓಕೆ, ಸೊ ಈ ವಾರ, ಸೊ ಆಫ್ಟರ್ this one ಗುರುವಾರ ಆದಮೇಲೆ ಶುಕ್ರವಾರ ಕೆಲವೊಂದಿದೆ, like GDP data, initial jobless data ಕೂಡ ಬರ್ತಾ ಇದೆ. ಆ್ಯಂಡ್ ಯೂಶಲಿ ನಾಳೆ ಬುಧವಾರ ಕ್ರೂಡ್ ಆಯಿಲ್ ಇನ್ವೆಂಟರಿ ಡೇಟಾ ಕೂಡ ಬರ್ತಾ ಇದೆ. ಫೈನ್. ಸೊ ಪ್ರೀ ಮಾರ್ಕೆಟ್ ಒಳಗೆ ನೀವೇನು ತಿಳ್ಕೊಂಡ್ರಿ? ಎಸ್, ಮಾರ್ಕೆಟ್ನಲ್ಲಿ ಫ್ಲಾಟ್ ಓಪನ್ ಆಗೋ ಚಾನ್ಸಸ್ ಹೆವಿ ಇದೆ. ಆ್ಯಂಡ್ ಗಿಫ್ಟ್ ನಿಫ್ಟಿ ಏನು ಶೋಕಾಸ್ ಮಾಡ್ತಿದೆ? Watch it here. Gift Nifty showing that yes, it's opening with only 55 ಇಲ್ಲಿ ತೋರಿಸ್ತಾ ಇದೆ. ಬಟ್ ನೀವು ಇದನ್ನು ಕಂಪ್ಯಾರಿಸನ್ ಹೆಂಗೆ ಮಾಡ್ತೀರಿ? ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಯಾವ time sir? 23 September it's around yes 3:15 ಇಲ್ಲೆಲ್ಲ ಕ್ಲೋಸ್ ಆಗಿದೆ. Watch it here. ಇದನ್ನು ಮಾರ್ಕ್ ಮಾಡ್ಕೋತೀರಿ. Yes, this one here closed. So difference ನೋಡ್ಕೊಡ್ರಿ, how much it's ನಾವು ರೈಟ್ ನಾವು ಪ್ರೈಸ್ ರೇಂಜ್ ಮಾಡಿದ್ರೆ, yes, it is around 40-50 points. That is what the Gift Nifty showing here. ನಮ್ಮ ಕಾಮನ್ ಮಾರ್ಕೆಟ್ ಕ್ಲೋಸ್ ಆದಮೇಲೆ ಎಷ್ಟು ವೇರಿಯೇಷನ್ ಆಗಿದೆ, ಅದರ ಬೇಸಿಸ್ ಮೇಲೆ ನಮ್ಮ ಮಾರ್ಕೆಟ್ ಓಪನ್ ಆಗೋ ಚಾನ್ಸಸ್ ಹೆವಿ ಇರ್ತದೆ. So right now it's opening around 50 point plus ಅಂತ ಗೊತ್ತಾಗ್ತಾ ಇದೆ. ಸೊ ನೋಡ್ಕೋಣ, market Nifty is about open about 26,000 ಲೆಕ್ಕದಲ್ಲಿದೆ. Okay, so ಏನು ಮಾಡೋಣ, ಸಿಂಪಲ್ ಆಗಿ ಕೆಲವೊಬ್ರು ಏನೋ ಕ್ವೆಶನ್ಸ್ ಕೇಳಿದ್ರು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಕೆಲವೊಂದು ಇಂಡೆಕ್ಸ್ಗಳು ಕೂಡ ಡಿಸ್ಕಷನ್ ಮಾಡೋಣ. Let's see Nifty mid cap selection. Okay, so Nifty mid cap selection discussion ಮಾಡೋಣ. ಮಾರ್ಕೆಟಲ್ಲಿ ಏನು ಶೋಕಾಸ್ ಮಾಡ್ತಾ ಇದೆ? One of the type of a reversal. Okay, one of type of reversal ಕಾಣ್ತಾ ಇದೆ. ನೈಸ್ here. ನಾನು ಮಾಡ್ತೀನಿ ಸಿಂಪಲ್ ಮೂವಿಂಗ್ ಎವರೇಜ್ ಬದಲು let me switch 1 hour. Okay, 1 hour switch ಮಾಡಿದ್ರೆ ನಿನ್ನೆ ನಾವು ಏನು ನೋಡಿದ್ದೀವಿ ಸಿಂಪಲ್ ಆಗಿ ತಿಳ್ಕೊಡ್ರಿ. ಎಸ್, ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದೆ. Watch it here. Breakout ಆಯಿತು, ನಿಂತ್ಕೊಂಡಿದೆ. ಓಕೆ, ಮೇಜರ್ ರೆಸಿಸ್ಟೆನ್ಸ್ನ ಮಾರ್ಕ್ ಮಾಡ್ಕೋತೀರಿ. ಹಾರಿಜಾಂಟಲ್ ರೀ, ಪುಟ್ it here. S, ಯಾವ್ದಪ್ಪ 13,300ಗೆ ಮೇಜರ್ ಆ್ಯಂಡ್ ಮೇಜರ್ ರೆಸಿಸ್ಟೆನ್ಸ್ ಇದೆ. ಎಸ್ ನೋ, ಮಲ್ಟಿಪಲ್ ಪಾಯಿಂಟ್ ಅಲ್ಲಿ ಮಾರ್ಕೆಟ್ ರಿಜೆಕ್ಷನ್ಸ್ ಇದೆ. Watch it here. Okay, and market in case ಏನಾದರೂ ಈ ಝೋನಿಂದ, ಓಕೆ, ಈಗ ಏನು ಬಾಕ್ಸ್ ಥರ ಮಾಡಿದ್ರೆ ಬ್ರಿಡ್ಜ್ ಝೋನ್ ದಾಟಿದ್ರೆ 13,300 is a immediate reaction. Okay, fine, super ಆಗಿ ಅರ್ಥ ಮಾಡ್ಕೊಳ್ತೀರಿ. ಸೊ ಈಗ 15 ನಿಮಿಷ ಸ್ವಿಚ್ ಮಾಡ್ಕೊಳ್ಳಿ. ಮೇಜರ್ ಸಪೋರ್ಟ್ನ ಸ್ಮಾಲರ್ ಆ್ಯಂಗಲಲ್ಲಿ ಕೂಡ ಮಾಡಿ ಇಟ್ಕೊಳ್ತೀರಿ. That is here 13,175 major support and 13,230 on the other side, ಅಂದರೆ ಮೇಲೆಗಡೆ. ಓಕೆ, ಇನ್ ಕೇಸ್ ಏನಾದರೂ ಇದರ ಮೇಲೆಗಡೆ ಹೋದರೆ ಈಸಿ ವೇ ಇದೆ. That is still 13,300, that is a major resistance. Market ಇಲ್ಲಿವರೆಗೂ ಬರುತ್ತೆ. ಇದನ್ನ like 13,175 by mistake market break down ಆದರೆ you can go for 13,080 level here. Okay, so this a very easy to understand Nifty mid cap selection. Okay, very nice, super. Okay, ನಾನೇನು ಮಾಡ್ತೀನಪ್ಪ, ಕೆಲವೊಬ್ರು ಯಾರೋ ಒಂದು ಕ್ವೆಶನ್ ಕೇಳಿದ್ರು, ಲೈಕ್ ಪಾರಸ್ ಡಿಫೆನ್ಸ್ನ ಅನಲೈಸ್ ಮಾಡಬೇಕು ಅಂತೇಳಿ. So let us see Paras Defence ಏನಾಗ್ತದೆ ಅಂತೇಳಿ. ಸೊ ನಿಮ್ಮ ಏನಾದರೂ ಇದೆ ಡಿಸ್ಕಷನ್ ಮಾಡೋದಿದೆ, ಯಾವುದೋ ಸ್ಟಾಕ್ ಅನಲೈಸ್ ಮಾಡಿದ್ರೆ please comment on the YouTube. So we will discuss about that. Okay, Paras Defence ನೋಡ್ತಾ ಇದ್ರಿ, ಕಂಪ್ಲೀಟ್ಲಿ ಬೀಳ್ತಾನೆ ಇದೆ. ಸೊ ಮಾರ್ಕೆಟ್ ಏನಾದರೂ ರಿವರ್ಸಲ್ ಆಗ್ಬೋದಾ? ಸೊ ಸಿಂಪಲ್ ಆಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ರಿ. ಸೊ ಟ್ರೆಂಡ್ ಅಂತೂ ಡೌನ್ ಸೈಡ್ ಇದೆ. ಓಕೆ, ಫೈನ್. ಸೊ ಎಲ್ಲಿವರೆಗೂ ಹೋಗ್ಬೋದು, ಏನು ಎಂತ ಕತೆ? ಫೈನ್. ಸೊ ಮೇಜರ್ ಸಪೋರ್ಟ್ ಈಗ ಕಾಯ್ತಾ ಇರೋದಲ್ಲಪ್ಪ, ಸಿಂಪಲ್ ಆಗಿ ನೋಡ್ಕೊಳ್ರಿ.
We have the breakout from this level. Okay, number one. So this a major support, that is 900 and something, 670 ಏನು ಬರುತ್ತೆ, ನಂಬರ್ ಒನ್. ಅದ್ರ ಜೊತೆಗೆ ಮಾರ್ಕೆಟ್ನಲ್ಲಿ ಟೂ ಟರ್ನಿಂಗ್ ಪಾಯಿಂಟ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳಿ. This is a turning point, this is a turning point. Okay, yes or no? Yeah. So ಇದಕ್ಕೆ ನೀವು ಸಿಂಪಲ್ ಆಗಿ ಏನು ಮಾಡ್ತೀರಪ್ಪ ಅಂದರೆ ಫಿಬೋನಸಿ ಯೂಸ್ ಮಾಡ್ಕೋತೀರಿ. Put it yes Fibonacci. Okay, Fibonacci ಪ್ರಕಾರ ಎಕ್ಸಾಕ್ಟ್ಲಿ ಮಾರ್ಕೆಟ್ ನಿಂತಿರೋದು 61.8 ಲೆವೆಲ್. ಅದಕ್ಕೆ ನಿಮಗೆ ಇಲ್ಲಿ ಗ್ರೀನ್ ಕ್ಯಾಂಡಲ್ ಶೂಟ್ ಅಪ್ ಸಿಕ್ಕಿದೆ. ಓಕೆ, that's a bounce ಸಿಕ್ಕಿದೆ. ನೋಡ್ಕೊಳ ಮಾರ್ಕೆಟ್ ಇಲ್ಲಿ ನಿಮಗೆ ಡಬಲ್ ಲೆಗ್ ಕ್ರಿಯೇಟ್ ಮಾಡ್ತಾನ. ಮಾಡಿದ್ರೆ ನಿಮಗೇನಾಗುತ್ತೆ, market could move easily to the new highs, that is 1300, 1200 ಕೂಡ ಹೋಗ್ಬೋದು, why not? Okay, ಅದ್ರ ಜೊತೆಗೆ ಟ್ರೆಂಡ್ ಲೈನ್ ಕೂಡ ಬ್ರೇಕ್ಔಟ್ ಆಗುತ್ತೆ in a smaller time frame, that is in 1 hour candle if you can check. Okay, check out ಮಾಡಿ ಸರ್. ಇನ್ನೊಂದು 2 ಡೇಸ್ ಒಳಗಡೆ ಇದ್ರೊಳಗಡೆ ರಿಸಲ್ಟ್ ಬರುತ್ತೆ, ಲೈಕ್ ಮೇಲ್ಗಡೆ ಹೋಗುತ್ತೋ ಕೆಳಗಡೆ ಹೋಗ್ತಂತೆ. ಅದರ್ವೈಸ್ ಇವತ್ತೇ ಇದು ಬ್ರೇಕ್ಔಟ್ ಕೂಡ ಆಗಬಹುದು ಅನ್ನೋ ಲೆಕ್ಕ ಇದೆ. ಓಕೆ, ಮೇಜರ್ ರೆಸಿಸ್ಟೆನ್ಸ್ನ ಡ್ರಾ ಮಾಡೋಣ. Right now, as of now in this one, this is that is 1142. ಇದನ್ನ ದಾಟಿದ್ರೆ ನಿಮಗೆ ಈಸಿ ಮೊಮೆಂಟಮ್ ಸಿಗೋ ಚಾನ್ಸ್ ಇದೆ. ಓಕೆ, ಸೊ ಇದನ್ನ ನಾನು ಸಿಂಪಲ್ ಆಗಿ ಏನು ಮಾಡ್ತೀನಪ್ಪ ಅಂದರೆ ಈಗ ಫಂಡಮೆಂಟಲ್ ಆ್ಯಂಗಲಿಂದ ಚೆಕ್ ಮಾಡ್ತೀನಿ. So to understand what is happening in Paras Defence. Okay, put here Paras Defence ಬಗ್ಗೆ. ಸೊ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ ಕ್ವಿಕ್ಲಿ here. Book value ಪ್ರಕಾರ ನೋಡ್ಕೊಂಡ್ರೆ it's too costly, so 10 time costly ಇದೆ, number one. Interest coverage ratio usually ನಮಗೆ 5ಕ್ಕಿಂತ ಜಾಸ್ತಿ ಇರಬೇಕು, ಚೆನ್ನಾಗಿದೆ. PG ratio less than 2 ಇರಬೇಕು, ಯೂಶಲಿ it's ಜಾಸ್ತಿ ಇದೆ ಕಾಸ್ಟ್, ಇದು ಉಪಯೋಗ ಇಲ್ಲದೆ ಸ್ವಲ್ಪ not okay. Okay, ಆಮೇಲೆ ಪ್ರೈಸ್ ಟು ಬುಕ್ ವ್ಯಾಲ್ಯೂಸ್ ನೋಡ್ಕೊಳ್ಳೋಣ, 10 ಟೈಮ್ಸ್ ಅದನ್ನೇ ಮಾತಾಡಿದೆ. Okay, go check the cash flow is not okay sir, negative ಇದೆ. And debtor days it's too much, not okay. And go and check about promoters that having a 58% promoter angle ಚೆನ್ನಾಗಿದೆ, no problem here. Okay, cash flow angle ಇಂದ not okay, debtor okay ratios angle ಇಂದ not okay ಇದೆ, ಆ್ಯಂಡ್ ಬುಕ್ ವ್ಯಾಲ್ಯೂ ಪ್ರಕಾರ not okay ಇದೆ, ಆ್ಯಂಡ್ ಈ PG ratio ಪ್ರಕಾರ not okay ಇದೆ. So this are all thing not okay for me. Okay, so ನಿಮಗೆ ಏನು ಇಷ್ಟ ಇದೆ ನೋಡ್ಕೊಳ್ಳಿ ಸರ್. ಆಸ್ ಅ ಟೆಕ್ನಿಕಲ್ ಆ್ಯಂಗಲಿಂದ ಡಿಸ್ಕಷನ್ ಮಾಡಿದ್ದೀನಿ, but as a investor angle it's a too costly ನಾವು. ಓಕೆ, ಹೈಯರ್ ವ್ಯಾಲ್ಯೂಡ್ ಇದೆ. ಓಕೆ, ಮತ್ತೊಂದು ಕ್ವೆಶನ್ ಬಂದಿದೆ ನನಗೆ, like one doubt about the commodity demand increase, price increase and decrease. Okay, because of some platform they told regarding demand and supply equity commodities price will reverse. So fine. So simple ಇದೆ, ನಾನು ಒಂದು ಪಾಯಿಂಟ್ ಹೇಳ್ತೀನಿ ನಿಮಗೆ, ನೋಡ್ಕೋಬೋದು. ಸೊ ಯಾವಾಗ ಯಾವಾಗ ಕಾಮೋಡಿಟಿ ಪ್ರೈಸ್ ರೈಸ್ ಆಗುತ್ತೆ. ಸೊ ಕೆಲವೊಂದು ಇಂಡಸ್ಟ್ರಿಗಳಿದೆ, let me show that one. Crude oil ಅಂತ ಹಾಕ್ತೀನಿ, side by here, put it here crude oil. Okay, ಈ ಕಡೆ ನಾನು ಏನು ಮಾಡ್ತೀನಿ, ಕ್ರೂಡ್ ಆಯಿಲ್ ಅಂತ ಹಾಕ್ತೀನಿ, ಚೆಕ್ it out. ಇದನ್ನು ಡೇ ಆ್ಯಂಗಲ್ ಕೂಡ ಹಾಕಿ ಚೆಕ್ ಮಾಡ್ಲಿಕ್ಕೆ ನೋಡ್ತೀನಿ. ಕ್ರೂಡ್ ಆಯಿಲ್ ಫ್ಯೂಚರ್ ಅಕ್ಟೋಬರ್ ಹಾಕೋಣ. So put it in a day angle. Okay, day angle ಹಾಕ್ತಿದ್ದೀನಿ, ನೋಡ್ಕೋತೀರಿ. ಓಕೆ, ಡೇ ಆ್ಯಂಗಲ್ ಹಾಕಿದ್ದೀನಿ. ಈ ಕಡೆ ನಾನು ಮಾಡ್ತೀನಿ BPCL ಅಂತ ಹಾಕ್ತೀನಿ, ಅಥವಾ ONGC ಹಾಕಿದ್ರು ಅಡ್ಡಿ ಇಲ್ಲ. You can go check because they are oil and natural gas exploration ಮಾಡ್ತಾರೆ. Okay, check out here. Most time ಏನಾಗುತ್ತೆ, ಯೂಶಲಿ ಇವರು ರೈಸ್ ಆದರೆ, ಲೈಕ್ ಕ್ರೂಡ್ ಆಯಿಲ್ ಏನಾದರೂ ರೈಸ್ ಆದರೆ, okay, these also people will rise, these if they fall they also fall. So ಅದೇ ರೀತಿ ಸಿಸ್ಟಮ್ ಇದೆ, ನೋಡ್ಕೋಬಹುದು ಇಲ್ಲಿ. ಓಕೆ, ಕೆಲವೊಮ್ಮೆ ಇವು ಏರಿದ್ರೆ ಇವು ಕೂಡ ಏರುತ್ತದೆ.
Like this what I am talking here. Okay, crude oil rise ಆದರೆ ಇವು ರೈಸ್ ಆಗ್ತದೆ. ಓಕೆ, ಇಲ್ಲಾಂದರೆ ಇವರು ಡೌನ್ ಆಗೋ ಚಾನ್ಸ್ ಇದೆ. So I am showing in a day angle. Let me show again this one day angle also. Put here day angle ಕೂಡ ನೋಡ್ಕೋಬೋದು, ನಿಮ್ಗೆ ಅರ್ಥ ಆಗ್ತಿರೋ ಅಂತ ತಿಳ್ಕೊತೀನಿ. You can compare this one. So because they can pass on the income to the company, so that's why. ಕೆಲವೊಂದು ಉಲ್ಟಾ ಇದೆ, you can go and check. Like crude oil ಏನಾದರೂ ಬೀಳ್ತಾ ಇದ್ರೆ ಅದಕ್ಕೆ ಲಾಭ ಆಗ್ತದೆ. Like paint companies, pipe companies, okay, MRF, tyre ಕಂಪ್ನಿಗೆ ಲಾಭ ಆಗುತ್ತೆ. ಅವುಗಳನ್ನ ನೀವು ನೋಡಬಹುದು using the comparison. Okay, you can see that one. ಯಾವಾಗ ಇದು ಬೀಳ್ತಾ ಇರುತ್ತೆ ಅವಾಗ ಅಟ್ಲೀಸ್ಟ್ ಮಾರ್ಕೆಟ್ ಸೈಡ್ವೇ ಇರುತ್ತೆ ಅಥವಾ ಬೀಳ್ತಾ ಇರೋದಿಲ್ಲ. ಓಕೆ, ಸೊ ಕೆಲವೊಂದು ನೀವು ಕಂಪ್ನಿ ಒಳಗಡೆ ಅದನ್ನು ನೋಡ್ಕೋಬಹುದು. Okay, if I can show this one Berger Paint check ಮಾಡೋಣ, because ಕಚ್ಚಾ ವಸ್ತು ಬೇಕಲ್ಲ ಸರ್ ಜನರೇಟ್ ಮಾಡಲಿಕ್ಕೆ ಪೇಂಟ್ಸ್ ಕಂಪ್ನಿಗಳನ್ನ. You can watch here. So ಬಿದ್ದಿದೆ, ಎದ್ದಿದೆ, so totally opposite here, right? ಈ ರೀತಿ ನೀವು ಸೆಕ್ಟರಲ್ಲಿ ಕಂಪ್ಯಾರಿಸನ್ ಮಾಡ್ಕೋಬೋದು. ಅದೇ ರೀತಿ ನ್ಯಾಚುರಲ್ ಗ್ಯಾಸನ್ನು ಕೂಡ ಕಂಪೇರ್ ಮಾಡ್ಬೋದು. This commodity price ಏನಿದೆ ಸರ್, ಅದ್ಮೇಲೆ ಸ್ಟಾಕ್ಸ್ ಕೂಡ ಲಿಸ್ಟೆಡ್ ಇರುತ್ತೆ, ಅಂದರೆ ಸ್ಟಾಕ್ಗಳು ಡಿಪೆಂಡ್ ಇರುತ್ತೆ. ಇನ್ ಕೇಸ್ ನಿಮಗೆ ಸರ್, ಇನ್ ಕೇಸ್ ನಾವು ಲೈಕ್ ಹೋಟೆಲ್ಗೆ ಹೋಗ್ತೀವಿ, ಓಕೆ, ಇಲ್ಲೂ ಈರುಳ್ಳಿ ರೇಟ್ ಜಾಸ್ತಿ ಆದರೆ ನಿಮ್ಗೆ ಈರುಳ್ಳಿನ ಸಪ್ಲೈನೇ ಮಾಡೋದಿಲ್ಲ, ರೈಟ್? ಅಥವಾ ನಿಮ್ಗೆ ಏನು ಮಾಡ್ತಾರೆ, ಅದಕ್ಕೆ ಚಾರ್ಜಸ್ ಬ್ಲೇಮ್ ಮಾಡ್ತಾರೆ. ಅದೇ ರೀತಿ ಏನಿರ್ತದೆ, ಇಲ್ಲಿ ಕ್ರೂಡ್ ಆಯಿಲ್ ಹೆಚ್ಚು ಕಡಿಮೆ ಆದರೆ ಕೆಲವೊಂದು ಇಂಡಸ್ಟ್ರಿಗಳಿಗೆ ಇಫೆಕ್ಟ್ ಆಗುತ್ತೆ. So you can compare that. Okay, any ಮತ್ತೆ ಯಾವ್ದು ಕ್ವೆಶನ್ಸ್ ಇದ್ದರೆ ನಿಮಗೆ daily you can ask to invest here. ಕೆಲವೊಬ್ರು ಏನು ಹೇಳ್ತಾ ಇದ್ದಾರೆ, ಸೊ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತಿದ್ದೀರಿ, but it's almost market is over valued ಅಂತ ವಿಚಾರ ಮಾಡ್ತೀರಿ. Not at all sir, market is not at over valued. ನಾವು ನಿಮ್ಗೆ ಅನ್ಸಾದ್ರೆ 26,000 ಹತ್ರ ಹತ್ರ ಬಂದಿದ್ರೆ, so it's over valued. And if you are checking on RSI perspective, not so. So RSI perspective ನೋಡಿದ್ರೆ not okay sir. You have to check where is the under valued stocks are there. Okay, ಸಾಕಷ್ಟು ಸರ್ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ಸ್ಗಳನ್ನ ಹುಡುಕ್ತೀರಿ. If I am showing simple example, if I show ONGC ಅಂತ ಹಾಕಿದೆ ಅಂತ ತಿಳ್ಕೊಳ್ರಿ. So if I put this one ONGC, let me show ONGC, ಯಾಕಿದು under value stock ಅಂತ ಹೇಳಲಿಕ್ಕೆ. So if I show this one, book value ಪ್ರಕಾರ ಇದು ಇನ್ನೂ ಚೀಪ್ ಇದೆ. ಓಕೆ, ಇಂಟ್ರೆಸ್ಟ್ ಕವರೇಜ್ ರೇಷಿಯೋ ನೋಡ್ಕೊಡ್ರಿ, less than 2, very good. Okay, sorry, interest coverage ratio less than greater than 5 ಇದೆ. PG ratio less than 2, it's very good one. Okay, cash flow ನೋಡ್ಕೊಡ್ರಿ, ಚೆನ್ನಾಗಿದೆ, ಪಾಸಿಟಿವ್. ಓಕೆ, ಇನ್ವೆಸ್ಟ್ ನೋಡ್ಕೊಡ್ರಿ, very nice. Only public only 3.5%. So ಈಗಲೂ ಇದ್ರೊಳಗೆ ಅವಕಾಶಗಳಿದೆ, ಇಂಥ ಸ್ಟಾಕ್ಗಳು ಸಿಕ್ಕಾಪಟ್ಟೆ ಇದೆ. You can check it out. Okay, so ಇವತ್ತಿನ ಪ್ರೀ ಮಾರ್ಕೆಟ್ನಿಂದ ತಿಳ್ಕೊಂಡಿವೇನಪ್ಪ ಅಂದರೆ, yes, market is about open positive here. And economic calendar ನೋಡ್ಕೊಂಡಿದ್ರೆ ಯಾವ ರೀತಿ ದೊಡ್ಡ ನ್ಯೂಸ್ ಏನಿಲ್ಲ. ಆ್ಯಂಡ್ ADR ನೋಡ್ಕೊಂಡ್ರೆ we are comparing that we have a flat opening for the today. Okay, and mid cap ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ದೀವಿ. ಓಕೆ, ನಿಮಗೆಲ್ಲ ಥರದಿಂದ ಇಲ್ಲಿ ಡೀಟೇಲ್ ಆಗಿ ಅನಾಲಿಸಿಸ್ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. ಇಂಪಾರ್ಟೆಂಟ್ ಏನಾದರೂ ನಿಮಗೆ ಈ ಸ್ಟಾಕ್ನಲ್ಲಿ ಇನ್ನೂ ಅನಾಲಿಸಿಸ್ ಬೇಕಾಗಿದೆ, ಕೆಲವೊಂದು ಇಂಪಾರ್ಟೆಂಟ್ ಕ್ವೆಶನ್ಸ್ ಇದ್ದರೆ ಈ ಮಾರ್ನಿಂಗ್ ಸೆಷನಲ್ಲಿ ನಿಮಗೆ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. Okay, thank you, thank you everybody.